ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. GT ವಿರುದ್ಧ RCBಯ ಹೊಸ ಪ್ಲೇಯಿಂಗ್ 11 ಪ್ರಕಟ. ಇನ್ನು ಇದೇ ತಂಡ ಫಿಕ್ಸ್ ಆಡೋದಂತಲೇ ಹೇಳ್ಬೋದು. ಬಟ್ ಸ್ಟಾರ್ ಆಟಗಾರರು RCB ತಂಡಕ್ಕೆ ಇದೀಗ ಎಂಟ್ರಿ ಕೊಡುವ ಸಾಧ್ಯತೆ ಇದೆ. ಅಂದರೆ RCB playing 11 GT ವಿರುದ್ಧ ಯಾವ ಥರ ಇರಬೇಕಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದಾರೆ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಮ್ಮ RCB ತಂಡ ಮೂರನೇ ಪಂದ್ಯವನ್ನು ಗುಜರಾತ್ ಟೈಟನ್ಸ್ ವಿರುದ್ಧ ಆಡ್ತಿದೆ. ಈ ಒಂದು ಪಂದ್ಯಕ್ಕೆ RCBಯ ಪ್ಲೇಯಿಂಗ್ 11 ನೋಡೋದಾದರೆ ನೋಡ್ಬೋದು. ಏನಿದೆ, ನಮ್ಮ ತಂಡದ ಕ್ಯಾಪ್ಟನ್ ಆಗಿ Rajat patidar ಆದರೆ ಅವ್ರ ಜೊತೆ ಇನ್ನಿಂಗ್ಸ್ ಆರಂಭಿಸರು ಅಂದರೆ ಕಿಂಗ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ನಮ್ಮ ತಂಡಕ್ಕೆ ಓಪನರ್. ನಂಬರ್ 3ಯಲ್ಲಿ Rajat patidar ಬಂದರೆ ನಂಬರ್ 4 ಲಿಯಾಮ್ ಲಿವಿಂಗ್ಸ್ಟನ್, ನಂಬರ್ 5 ಜಿತೇಶ್ ಶರ್ಮಾ, ನಂಬರ್ 6ಅಲ್ಲಿ ನಮ್ಮ ತಂಡದ ಸ್ಟಾರ್ ಫಿನಿಷರ್ ಆದ ಟಿಮ್ ಡೇವಿಡ್, ನಂಬರ್ 7ಅಲ್ಲಿ ಏನಿರುತ್ತೆ ಕೃನಾಲ್ ಪಾಂಡ್ಯ ಇರಲಿದ್ದಾರೆ. ಇನ್ನು ನಂಬರ್ 8ಅಲ್ಲಿ ತಂಡಕ್ಕೆ ಏನಪ್ಪ ಅಂದರೆ ಭುವನೇಶ್ವರ್ ಕುಮಾರ್ ಅವರ ಎಂಟ್ರಿ ಆದರೆ ನಂಬರ್ 9 ಸುಯಶ್ ಶರ್ಮಾ, ನಂಬರ್ 10 ಜಾಶ್ ಹೇಜಲ್ವುಡ್, ನಂಬರ್ 11ಅಲ್ಲಿ ಯಶ್ ದಯಾಳ್ ನಮ್ಮ ತಂಡದಲ್ಲಿದ್ದಾರೆ. ಮತ್ತು ನಮ್ಮ ತಂಡಕ್ಕೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಮತ್ತೆ ಇಲ್ಲಿ ಕನ್ನಡಿಗ ದೇವದತ್ತ ಪಡಿಕ್ಕಲ್ ಅವರು ಬರ್ಬೋದು. ವಿಡಿಯೋ ಇಷ್ಟ ಅಂದರೆ ಲೈಕ್ ಮಾಡಿ. Thank you.